ಥೂ, ನಮ್ಮ ಬಾಳಗ್ ಬೆಂಕಿ ಹೋಗವ ನಮ್ಮಂಥವ್ರು ದರ ಮೇಲೆ ಇರ್ಬೇಡ್ದು ಮಾತ್ರ ನಿಜವಾಗ್ಲೂ. ಅಲ್ಲ, ಇವ್ನಿಗೆ ಏನು ಕೇಟ್ ಬಂದಿರೋದು ಹಿಂಗೆ ಬೊಗಳುತ್ತಾನಲ್ಲ ಹಿಂಗೆ? ಸುಬ್ಬಣ್ಣ ಪಾಪ ಯಾವತ್ತೂ ಕೆಟ್ಟ ದೃಷ್ಟಿ ನೋಡಿಲ್ಲ ಕಣವ ನನ್ನ. ಸ್ವಂತ ಅಣ್ಣಂಗಿಂತ ಹೆಚ್ಚಾಗಿ ನೋಡ್ಕತ್ತದೆ. ನನ್ನ ಮಗನ್ಗೆ ಏನು ಕೇಟ್ ಬಂದಿರೋದು? ಅಲ್ಲ ಕಣವ, ಅತ್ತೆಗೇನವ ನಾನು ಏನವ ಮಾಡಿದ್ದನು? ಚೆನ್ನಾಗಿ ಇದ್ಬಿಟ್ಟು ಹಿಂಗೆ ಹಿಂದ್ಗಡೆ ಹಿಂಗೆ ಕೊಳ್ಳಿ ಹಿಡಿಯೋ ಬುದ್ಧಿ ಕಲ್ತವ್ರಲ್ಲ ಹಿಂಗೆ. ಸರಿ, ಅವ್ರ ಬುದ್ಧಿ ಕಲ್ತಿರೋದು ಅದಕ್ಕೆ ಹಿಂಗೆ ಹೇಳ್ಬೇಕಾಗಿತ್ತು. ಇಳಿಸ್ತೀನಿ ಸುಮ್ಕಿರ್ ಮಗ, ಇಳಿಸ್ತೀನಿ. ಏನಾರು ಅಪ್ನಟಿಂದ ಹೊತ್ಕೊ ಬಂದಿದ್ದಾಳ, ನಮ್ಗಂಗಾರ ಅಧಿಕಾರವೇ ಇಲ್ವಾ ನಮ್ಮ ಅಪ್ನಟಿಲಿ? ಅವಳೆಂಗ ಅವ್ರ ರೈನ ಆಸ್ತಿ ತಕೊಂಡು ಅದೇಂಗ ಅವಳು ಆಸ್ತಿ ಮಾಡ್ಕೊಂಡು ಮೆರಿತಿದ್ದವಳು ಹಂಗೆ ತಾನೇ? ಎಲ್ರಿಗೂ ಅದೇ ಅಧಿಕಾರ ಇರ್ತತಾನೆ ಅಪ್ಪನ ಮನೆ ಅಂದ್ರೆ. ನಾನೇನೋ ಓಲಿ ಅಯ್ಯೋ ನಮ್ಮ ಅಣ್ಣ ಚೆನ್ನಾಗಿರ್ಲಿ, ನಮ್ಮ ಅತ್ತಿಗೆ ಚೆನ್ನಾಗಿರ್ಲಿ, ಅವ್ರ ಮಕ್ಕಳು ಮರಿ ಚೆನ್ನಾಗಿ ಬದುಕಿ ಬಾಳ್ಲಿ ಅಂದ್ಬಿಟ್ಟು ನಾನು ಇಲ್ಲಿ ಗಂಟು ನಾನು ತಿರುಗಿ ನೋಡಿಕ್ಕಿಲ್ಲ. ಇವಳು ಬುದ್ಧಿ ಗೊತ್ತು ನನಗೆ. ಯಾವಾಗ ಬಂದ್ರು ಮಕ ಊದಿಸ್ಕೊಂಡು ಕೂತ್ಕೊಳ್ಳೋದು, ಅತ್ಲು ಮಕ ಇತ್ಲು ಮಕ ಆಗ್ತಾಳೆ. ನಾವು ಬಂದ್ರೆ ಸಾಕು. ಅದಕ್ಕೆ ಅವ್ರ ಸಂಸಾರದಲ್ಲಿ ಅವ್ರಿಗೆ ಹುಳಿ ಹಿಂಡಂಗೆ ನಾವು ಯಾಕೆ ಮಧ್ಯೆ ತಲೆ ಹಾಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಾನು ಅಲ್ಲಿ ಕಚ್ಕೊಂಡು ಸುಮ್ಮನೆ ಯಾವ ಹಬ್ಬಕ್ಕೆ ಹೇಳಿ ಉಣ್ಮೆಗೆ ಹೇಳಿ ಬತ್ತಿ ನಡೀರಪ್ಪ ಅನ್ನೋದು, ಸುಮ್ಮನೆ ಉಳ್ಕೊಳ್ಳೋದು. ಅಯ್ಯೋ ಹೋದ್ರು ನಗಿತಾ ಮಾತಾಡೋಕ್ಕಿಲ್ಲ, ಮಕ ಊದಿಸ್ಕೊತಾಳೆ, ಅದು ಯಾಕೆ ಬೇಕು ನಾವು ಹೋಗಿ ಅವ್ರಿಗೆ ಯಾಕೆ ತೊಂದರೆ ಕೊಡೋದು ಅಂದ್ಬಿಟ್ಟು ನನ್ನ ಪಾಡ ನಾನು ಇದ್ದೆ ತಾನೆ. ಸುಬ್ನು ಅಣ್ಣನು ಫೋನ್ ಮಾಡಿರ್ತಾನೆ, ಅದಕ್ಕೆ ತಾನೇ ಬಂದಿರೋದು ನಾನು ಹಳೆ ಮನೆಗೆ. ಹಾಂ, ಈಗ ಕಷ್ಟ ಅದೇ ಅಲ್ಲಿ ಅಲ್ಲಿ ನೆಮ್ಮದಿ ನಂಗಿಲ್ಲ, ನೆಲೆ ಇಲ್ಲ, ಅದಕ್ಕೆ ಬಂದೀವಿ. ಏನು ಇಲ್ಲೇ ಇರ್ತಿದ್ದೆ ನಾನು? ಗ್ರಾಂಟ್ ಮನೆ ಕಟ್ಸ್ಕೊ ಹೋಯ್ತೀನಿ ಅಂತ ನಾನು ಹೇಳಿಲ್ವ ನಾನು? ಯಾಕೆ ಹಿಂಗೆ ಹೊಟ್ಟೆ ಉರಿ ಮಾಡೋಳು? ಏನಾರೇ ಅಲ್ಲಿ ಅದು ಯಾಕೆ ಹೇಳ್ಬೇಕಾಗಿತ್ತು ಇವಳು? ಹಾಂ, ಕರ್ಕೊಂಡೋಗಿ ಇಸ್ಕೊಂಡವನಿ ಅಂತ ಅನ್ಮಾನ ಬರಂಗೆ ಮಾತಾಡಿರೋದಕ್ಕೆ ಇವ್ನು ಬಂದಿರೋದು. ಹಾಂ, ಈ ತೊಡಗಲ್ಲ ಓ ಕೇಳಕ್ಕೆ ಹೋಗೋನೆ, ಹಾಗೇನೇನು ಹೇಳೋಳೆ, ಹೇಳಿರೋದಕ್ಕೆ ಇವನು ಈ ಥರ ಬಂದಿರೋದು ಇವನು. ಅಲ್ಲ, ಅವೆಲ್ಲ ಮನೆಯಾಳ ಬುದ್ಧಿ ಯಾಕೆ? ಮನೆಯಾಳ ಬುದ್ಧಿ ಅಂತೇಳಾಗಿರೋದಕ್ಕೆ ನಮ್ಮ ಅವ್ವನ್ಗೂ ಅಪ್ಪನಿಗೂ ಒಂದು ದಿವಸ ಒಂದು ದಿವಸ ನಿಮ್ಮದೇಗಿ ಇಟ್ಟಿಕ್ನಿಲ್ಲ. ನಮ್ಮ ಅವ್ವನ್ನ ಬ್ಯಾರೆ ಹಾಕಿದ್ಲು. ಒಂದು ದಿವಸ ಒಂದು ದಿವಸ ಒಂದಿಲ್ಲ ಕಣವ. ಪಾಪ ಅವ್ರ ಅಕ್ಕ ಎಲ್ಲವ ಒಸಿ ಹೇಳ್ನಿಲ್ಲ, ಒಸಿ ಹೇಳ್ನಿಲ್ಲ ಗೊತ್ತಾ? ಅಚ್ಚುಕಟ್ಟಾಗಿ ನೋಡ್ಕೊಂಡು ನೋಡ್ಕೊಂತ ಪಾಪ ಅಮ್ಮ ತುಂಬದ ಮನೇಲಿ ಎಷ್ಟು ಚೆನ್ನಾಗಿ ಅಂತ ಅತ್ತೆ ಕುಟುಂಬ ಆಟ ಮಾಡ್ಕೊ ಬಂದ್ಲು ಅವ್ರ ಅಕ್ಕ. ಇವಳು ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಇವಳು ಇವಳನ್ನ ಯಾರ್ಕೆಯ ಆಸ್ತಿ ಬದುಕ ಅವಳ ಹೆಸ್ರು ಮಾಡಿಸ್ಬಿಟ್ರಲ್ಲ. ಆಗ ಇವಳಿಗೆ ಎಲ್ಲ ಜಂಬ ಸಿಕ್ತಂಗಾಯ್ತು, ಎಲ್ಲ ಅಧಿಕಾರ ಸಿಕ್ತಂಗಾಯ್ತು. ಅದಕ್ಕೆ ಇವಳು ಮೆರೆ ಕಿಡ್ಕೊಂಡ್ಲು. ನಮ್ಮ ಅವ್ವನಿಗೂ ಅಪ್ಪನಿಗೂ ಒಂದು ದಿವಸ ಹತ್ತು ಸೊಸೆ ಅಂದ್ಬಿಟ್ಟು ನಗ್ ನಗಿತ ಇಟ್ಟಿಕ್ಕಿಲ್ಲ ಮುಂಡೆ ದರದ್ರ ಮುಂಡೆ. ನಾವೇನೋ ಓಲಿ ಅಯ್ಯೋ ಬಿಡು, ಹೋದರು ಹೋದ್ರು ಸತ್ತಿ ನೀ ಸಂಕೆ ಸಂಕೆ ಮರ ಆಗವ್ರೆ ಸುದ್ದಿ ಯಾಕೆ ಮಾಡ್ರು ಮಾಡಲಿ, ಮಾಡಿದ್ರೆ ಇರ್ಲಿ, ಇನ್ನು ಯಾಕೆ ಬೇಕು ಸುಮ್ಮನೆ ಯಾಕೆ ಮಾತಾಡಬೇಕು ಅಂತ ನಾವು ಅಲ್ಲಿ ಕಚ್ಕೊಂಡಿರೋದಕ್ಕೆ ಇವಳು ಈ ಥರ ದುರಂಕಾರ ತೋರ್ತಾ ಇರೋದು ಕಣವ. ದುರಂಕಾರ ಯಾವ ಮಟ್ಟಕ್ಕೆ ತೋರ್ತಾಳೆ ನೋಡು. ಅಲ್ಲ, ಇವ್ನಿಗೆ ಹೇಳ್ಬೇಕು ಅನ್ನೋದು ಏನಿತ್ತು ಅವಳು? ಏನಿತ್ತು ರತ್ನಿ? ಇಳಿಸ್ತೀನಿ ಮರುವಾದಿಯ. ಈ ವಿಷಯ ನಾನು ಸುಮ್ಮನೆ ಬಿಡಕ್ಕಿಲ್ಲ, ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ. ಯಾಕೆ ನೀನು ಹೇಳಕ್ ಹೋಗಿದೆ? ಏನು ಕಂಡಿದ್ದೀನಿ ನೀನು? ಸುಬ್ಬನು ಇವಳು ಸಂಬಂಧ ಕಟ್ ಮಾತಾಡ್ದಂತಲ್ಲ ನೀನು. ಇವತ್ತು ನನ್ನ ಮಗಳು ಭಾಳ ಹಾಳಾಗೋದಲ್ಲ, ನನ್ನ ಮಗಳಿಗೆ ಅದೇನು ದಿಕ್ಕು ತೋರ್ಸ್ ನಡಿ, ಅವಳ ಜೀವನ ನೀನು ಸರಿ ಮಾಡಿ ನಡಿ, ಇಲ್ಲ ನೀನೇ ಅದೇನು ನೋಡ್ಕೋಬೇಕು ನೋಡ್ಕೊಳ್ಳೋಣ ಅಂತ ಅಂತೀನಿ ಸುಮ್ಕಿರು. ರತ್ನಿ, ರತ್ನಿ, ಏನು ಸಾವಿತ್ರಮ್ಮ? ಅಲಕ್ಕನವ, ನಿನ್ ಗಂಡ ಐಕ್ಳು ಮಕ್ಳನ್ನ ಹೊಡ್ಕೊಂಡು ಬಸ್ ಹತ್ತಿಸ್ಕೊಂಡಲ್ಲಿ ಯಾಕೆ ಹೊಡ್ಕೊಂಡು ಕರ್ಕೊಂಡು ಹೋದ? ಉಂಕನವ ಒಂದು ಬಾಯಲ್ಲಿ ಮುನ್ನಾಕ. ನಾನು ಹಂಗೂ ಇದಕ್ಕೆ ಮಗ ಐಕ್ಳು ಹೊಡೆದೆ ಬಿಡು ಬಿಡು ಅಂದೆ, ಅವು ಬರಕಿಲ್ಲ ಬರಕಿಲ್ಲ ನಾವು ಅಮ್ಮನ ಬಿಡುಟು ಅಂತಿದ. ಏನು ಹಿಡ್ಕೊಂಡು ಒಸಿ ಹೊಡಿನಿಲ್ಲ ಕಣವ ಐಕ್ಳುಗಳಿಗೆ, ಹೊಡೆದ್ಬಿಟ್ಟು ಬಸ್ ಬತ್ತ ಎಳ್ಕೊಂಡು ಹೊಡೆಕ್ ಹಾಕೊಂಡ. ಅವ ಅಮ್ಮನೂ ಬರಕಿಲ್ಲ ನಾನು ಅಂದ್ರೆ ಅವ ಅಮ್ಮನಿಗೊಂದು ಏಟು ಹೊಡೆದ್ಬಿಟ್ಟಕನ್ ಮಗ ಪಪ್ಪ. ನಂದು ಒಸಿ ಹೊಟ್ಟೆ ಉರಿನಿಲ್ಲ ಪಪ್ಪ. ಹಂಗ ಬುದ್ಧಿ ಕಲಿಯೋದು. ಅಯ್ಯೋ, ಅವ್ನ ಬಾಯಲ್ಲಿ ಮುನ್ನಾಕಕನು ಹೋಗು. ಯಾಕವ ಬಂದಿದ್ದ ಇಲ್ಲಿಗೆ? ಅಲಕನಮ್ಮ, ತಪ್ಪಾಗಿದ್ರೆ ಮಕ್ಕಳಿಗಿರ್ಬೇಕಾದ್ರೆ ಉಗಿಸ್ಕೊತೀವಿ. ನಾನು ಕಷ್ಟ ಅನ್ಕೊಂಡು ನಮ್ಮ ಅಪ್ಪನ ಮನೇಲಿ ಜಾಗಿಲ್ಲ ಇರಕ್ಕೆ ಎತ್ಕೊಂಡು ಇಲ್ಲಿ ಬಂದೆ ತಾನೆ. ನಮ್ಮ ನಿಂಗತೆ ಕೇಳಕ್ಕೆ ಅಂತ ಹೋಗಿದ್ದಂತೆ ಕರತೆ ಕನ್ನ ಸಾವಿತ್ರಕ್ಕ. ಇಲ್ಲಿ ಬಂದಿದ್ದಾರೆ ಏನು ಎಂತು ಅಂತ ಕರ್ಕೊಂಡೋಗಿ ಮನೆ ಮಾಡಿ ಇಸ್ಕೊಂಡವ್ನೆ, ಮಳೆ ಮನೆ ಕೊಟ್ಕೊಂಡು ಇಸ್ಕೊಂಡವ್ನೆ ಸುಬ್ಬ. ಹಂಗೆ ಹಿಂಗೆ ಅಂತ ಅಂದವನೆ. ಮೊದಲೇ ಸುಬ್ಬಣ್ಣನ ಮೇಲೆ ನನ್ನ ಮೇಲೆ ಅನುಮಾನ ಪಡ್ತಿದ್ದ ಇವನು. ನಿಮ್ಮ ಸೊಸೆ ಏನೇನೋ ಹೇಳ್ಬಿಟ್ಟು ಈಗ ನೋಡಿದ್ರೆ ಹಿಂಗೆ ಏನೇನು ಹೇಳ್ತಾ ಕಣೆ ನಿಂಗಮ್ಮ, ಯಾಕೆ ಇರ್ಸಿದಾನ ಕರ್ಕೊಬಂದು ಅವ್ನಿಗೆ ಅನುಕೂಲ ಅಲ್ಲಿ ಅಂತ ಇರ್ಸ್ಕೊಂಡಿದ್ದಾನ, ನಿನ್ಗೂ ಅವನಿಗೂ ಸಂಬಂಧ ಅದೇ ಹಂಗೆ ಹಿಂಗೆ ಅಂದ್ಬಿಟ್ಟು ಕೈಲಿ ಬಾಯಿಲಿ ಅಂತ ಮಾತಾಡ್ಬಿಟ್ಟು ಹೋದ್ರಲ್ಲ. ನಿಂಗಮ್ಮನ್ಗೆ ಯಾಕೆ ಬೇಕಾಗಿತ್ತೀವಿಲ್ಲವ? ನನ್ನ ಮಗಿನ ಎಲ್ಲ ಹೊಡ್ಕೊಂಡು ಕರ್ಕೊಂಡು ಹೋಗಿರೋದಂತಲ್ಲ, ಈಗ ಅದು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಯಾರು ಒಡೆ ಯಾರು ಒಡೆ ಸಾವಿತ್ರಮ್ಮ, ಯಾಕೆ ಸಾವಿತ್ರಮ್ಮ ಹಿಂಗೆ ಹೊಟ್ಟೆ ಉರ್ಸೋರು? ನಿಂಗಕ್ಕ ಹಂಗೆಲ್ಲ ಹೇಳಕ್ಕಿಲ್ವಲ್ಲ, ಹೇಳಿದಳ ಇಲ್ವ ಸುಮ್ಕಿರವ? ಅದೇನಂದ್ಲು ಏನಂದವನು? ನಿಮ್ಮ ಅತ್ತೆನೇ ಹೇಳಿ ನಿಮ್ಮ ಕಳ್ಳಾಟ್ವ ಅಮ್ಮನ್ಗೆ ಹೇಳ್ದಂಗೆ ನೀವು ಹಳೆ ಮನೆಗೆ ಹೆಂಗೆ ಬಂದು ಸೇರ್ಕೊಂಡಿದ್ದೀರಿ, ಅವ್ನಿಗೆ ಅನುಕೂಲ ಅಲ್ಲಿ ಅಂತ ಕರ್ಕೊಂಡ್ಬಂದು ಸೇರ್ಸ್ಕೊಂಡವನ ಇಲ್ಲಿ ಅಂತ ಏನೇನೋ ಒಸಿ ಮಾತಾಡಿಲ್ಲ. ಮಾತಾಡ್ಬಿಟ್ಟು ಐಕ್ಳು ಕರ್ಕೊ ಹೋಯ್ತೀನಿ ಅನ್ಕೊ ಹೋದ್ರು. ಅದೇ ಸರಿ ಕರ್ದಿದ್ರೆ ಇವೆಲ್ಲ ಐಕ್ಳುಗಳು ಒಯ್ಕಿಲ್ಲ ಅಂದ್ಮೇಲೆ ಅದಕ್ಕೆ ಹೊಡೆದ್ಬಿಟ್ಟನೆ. ತಾಲ್ ತಲೆಗೆ ಹೊಡ್ಕೊಂಡು ಕರ್ಕೊ ಹೋದಕ್ಕ ನಾವು ಮುಂಡೆ ಮಗನು ತಾಲ್ ತಲೆಗೆ ಹೊಡ್ಕೊಂಡು ಏನು ಐಕ್ಳು ಬರೋಕಿಲ್ಲ ಅನ್ನಕ್ಕೆ ಅವು ಬಂದ್ಬಿಡಲ್ಲ, ಏನು ಎಳ್ಕೊಂಡು ಹೋದಕ್ಕ ನಾವ. ನೋಡಿ ಸಾವಿತ್ರಮ್ಮ ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾರೆ ಅಂದ್ಬಿಟ್ಟು, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾರೆ ಅಂದ್ಬಿಟ್ಟು ನೋಡಿ ನೀವೇ. ಅಯ್ಯೋ ತೊಡಗಲ್ ಬಾಯಿ ಇಟ್ಟಕ್ಕ ಹೋಗವ. ಹಾಂ ಶಿವ, ನನಗೆ ಅಕ್ಕೆ ಓಡ್ ಬಂದೆ ಯಾಕೆ ಅಂದ್ಬಿಟ್ಟು ನಿಂಗಕ್ಕ ಹೇಳಿದಳ ಹಂಗೆ ಅವಳು ಸರಿಯಾದಕ್ಕ ನಾಕು ಅಲಕ್ಕನ್ ಸಾವಿತ್ರಕ್ಕ ನನ್ನ ಮಗಳು ಬಾಳ್ ಮುರ್ದ ಅವಳಿಗೆ ಸಿಕ್ತಿತ್ತು, ಅವಳಿಗೆ ಸಿಕ್ತಿತ್ತು, ಅವ್ರ ಮಕ್ಳಂಗಲ್ವಾ, ಅವ್ರ ಮಕ್ಳಂಗಲ್ವಾ ಹೇಳಿ? ಯಾಕೆ ಹಿಂಗೆ ಹಿಂಗೆ ಬಾಳ್ ಮುರ್ದು ಬುದ್ಧಿ ಕಲ್ತಿದ್ದಾರೆ ಬಾಳ ಮುಂಡೆ ಮಕ್ಕಳು, ನಮ್ಗೆ ಯಾಕೆ ಹಿಂಗೆ ಹೋಳ್ತಿದ್ದರು? ನಮ್ಮ ಅವನು ನಮ್ಮ ಅಪ್ಪನ ಇರೋ ಗಂಟ ಒಂದ್ ದಿವಸ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ. ನಮ್ಮ ಅಪ್ಪನಿಗೆ ನಮ್ಮ ಅವ್ವನಿಗೆ ಇಟ್ಟಿಕ್ನಿಲ್ಲ, ಆಸ್ತಿ ಬರ್ಸ್ಕೊಂಡ್ರು, ಎದುರಿಸಿ ಬದ್ರಿಸಿ ಆಸ್ತಿ ಬರ್ಸ್ಕೊಂಡ್ರು. ನಮ್ಮವ್ವ ಯಾವ ಕಷ್ಟ ಕಣ್ಣೀರ್ಸ್ತೀನಿ ಯಾರು ಬರಂಗಿಲ್ಲ, ಅವ್ರ ಇವ್ರ ಕೈಲಿ ಕೇಳ್ಕೋಬೇಕಷ್ಟೇ. ನನಗೆ ಬರ್ತಿದ್ನಾಗ ನಾನು ಸಾಯ ಗಂಟ್ಲು ಮಕ ನೋಡಕ್ ಬರ್ಲಿಲ್ಲ ನಮ್ಮ ಅವನು ನಮ್ಮ ಅಪ್ಪನುವೆ. ನಾನು ಅವ್ರ ಇವ್ರನ್ನ ಕೇಳ್ಕೊಳ್ಳೋದು, ನಾನು ಹೆಂಗಿದರು ಏನು ಅಂತ. ಅಯ್ಯೋ ನಿಮ್ಮ ಅದಕ್ಕೆ ನೋಡ್ಕೊಳಕ್ಕಿಲ್ಲ ಕಣವ, ಬ್ಯಾರೆ ಅವ್ರೆ ಅಂದ್ಬಿಟ್ಟು ಅಂದ್ರು ಕಣವ. ಬ್ಯಾರೆ ಅವ್ರೆ ಹಿಂಗೆ ಸತ್ತೋದ್ಮೇಲೆ ಗೊತ್ತಾಯ್ತು ನನಗೆ, ವಿಷಯನೂ ತಿಳಿಸ್ಲಿಲ್ಲ, ಸತ್ತೋದ್ಮೇಲೆ ಸೊಸೆ ನೋಡ್ಕೊಳ್ಳಿಲ್ಲ, ಬೇರೆ ಆಗ್ಬಿಟ್ಲು. ಆಗ ಒಯ್ಯ ಅಮ್ಮನಿಗೆ ಅದೇನು ಅಡುಗೆ ಮಾಡಕ್ಕೆ ಬರ್ತದೆ ಕಣ್ಕಂಡವತ್ತಿಗೆ ಅಂತಂತದ ಏನೇನೋ ಹಾಕೊಂಡು ಬೇರೆ ಹತ್ಕೊಂಡು ಸತ್ತೋದ್ಲು ಅಂತ ಹೇಳಿದ್ರು ಕಣ್ ಸಾವಿತ್ರಕ್ಕ. ಯಾಕಕ್ಕ ಹಿಂಗೆ ಹೊಟ್ಟೆ ಉರ್ಸರು, ನಾವೇ ಸರಿ ಯಾಕ? ಅಯ್ಯೋ ಸುಮ್ಮನಿರಕ ಆಯ್ತು, ಅಳ್ಬೇಡ ಸುಮ್ಕಿರು. ಅಯ್ಯೋ ಅಂದಿದ್ದೋ ಇಲ್ವೋ ಅಕ್ಕ, ಕುಡ್ಕ್ ಮುದೇವಿ ಅವನು ಕುಡ್ದ್ಬಿಟ್ಟು ಏನೋ ಬೊಗಳ್ತಾನೆ. ನಿಂಗಕ್ಕ ಹಂಗೆಲ್ಲ ಹೇಳಿರಕಿಲ್ಲ ನೋಡ ಸುಮ್ಕಿರು. ಕುಡ್ದಿತ್ತಿಲ್ಲ ಕಣಕ್ಕ ಅವರು, ಕುಡ್ದಿತ್ತಿಲ್ಲ, ಕುಡ್ದಿದ್ರೆ ಏನಾದ್ರು ಬೊಗಳ್ತಾನೆ, ಕುಡ್ದ್ಬಿಟ್ಟು ಬೊಗಳ್ತಾನೆ ಅನ್ಬೋದಾಯ್ತು. ಕುಡ್ದಿತ್ತಿಲ್ಲ ಅವರು. ನಾ ಯಾರ ಬಗ್ಗೆ ಬಂದಿದ್ದು ಎಲ್ಲ ಕರ್ಕೊಂಡು ಹೋಗಕ್ಕೆ ಅಂತ ಬಂದ್ಬಿಟ್ಟು ಅಲ್ಲಿಗೆ ಹೋಗವ್ರೆ. ಅಲ್ಲ ನಮ್ಮ ಅತ್ತೆಗೆ ಪಾಪ ಇತ್ತು, ತಪ್ಪಾಗಿರ್ಬೇಕಾದ್ರೆ ಹೋಗಿರಿ. ಅವತ್ತು ಬಂದು ನಿಮ್ಮ ಮನೆನೇ ಮನೆ ಕಣ್ಣಿವ, ಅವತ್ತು ಯಾವ್ಯಾವತ್ತೋ ಎತ್ಕೊಂಡು ಹಿಂಗೆ ಮನೆ ಹಿಂಗೆ ಉಂಟೋಗದೆ ನೋಡಿ ಬೇಕಾದ್ರೆ ಬಂದು ನೋಡಿ, ಮನೆ ಹಂಚಿನ ಸಂದಿಲೆಲ್ಲ ಸುರಿತದೆ, ಗೋಡೆ ಬಿರುಕು ಪುಟ್ಕೊಂಡದೆ, ಹಿಂಗೆಲ್ಲ ಆಗದೆ ಅಂದ್ಬಿಟ್ಟು ಹೇಳಿದಾಗ ನಾವು ಒಂದು ಸುಬ್ಬಣ್ಣು ಇತ್ತು, ಮಾವನು ಇತ್ತು. ಆಯಿತು ಹಳೆ ಮನೆನೂ ಫ್ರೀ ಆಗ್ಯದೆ, ತೋಟದ ಮನೆನೂ ಫ್ರೀ ಆಗೋದಲ್ಲ, ಕರ್ಕ ಬಂದಲ್ಲಿ ಇರ್ಸಕ್ಕಾಯ್ತದೆ ಬಿಡಿ ಅಂದ್ಬಿಟ್ಟು ಅಂದ್ರು ಕಣ್ ಸಾವಿತ್ರಮ್ಮ. ಹಂಗಂದಾಗ ನಾನು ಹಂಗೂ ಬೇಡ ಬೇಡ ಅಂತ ಅಂದೆ. ನಮ್ಮ ಅವ್ವನಿಗೆ ಫೋನ್ ಮಾಡಿದ್ರು, ಅವನು ಬೇಡ ಕಣಣ್ಣ ನಾನು ಇಲ್ಲೇ ಇರ್ತೀನಿ, ನಾನು ಬೇಡ ಬಿಡೋಣ, ಹೆಂಗೋ ನಾವು ವನವಾಸ ಹತ್ತೀವಿ ಅಂತ ಅಂದರು. ಹಂಗಂದ್ರು ಏನೋ ಸುಬ್ಬಣ್ಣುವೆ ಮಾವನು ಕೇಳನೇ ಇಲ್ಲ, ಮನೆ ಪ್ರಿಯಾಗದ ದೀಪ ಕಸ್ಕೊಂಡಿರ್ಲಿ ಬಿಡವ ಅಂದ್ಬಿಟ್ಟು ಕರ್ಕ ಬಂದ್ರು ಅಂದ್ಬಿಟ್ಟು ಹಿಂಗೆ ಜಿದ್ದ ಜಿದ್ದ ಹಿಂಗೆ ನಡೆಸ್ತಾ ಕೂತಾರಲ್ಲ, ಅವ್ರು ಕೂಡ ಚಾಡಿ ಹೇಳಿ ಏನು ಸಿಕ್ತಿತ್ತು ಇವ್ರಿಗೆ, ಏನು ಸಿಕ್ತಿತ್ತು ಸಾವಿತ್ರಮ್ಮ ಹೇಳಿ ನೀವೇ? ಏನಂದ ಬಂದ್ಬಿಟ್ಟು ನಿನ್ ಗಂಡ ಏನಂದದು? ನಿನ್ ನನಗೂ ಸಂಬಂಧ ಇಲ್ಲ, ಇನ್ಮೇಲೆ ಬರೋಕ್ಕೂ ನಾನು ನಿನ್ನ ನೀನು ನಾನು ಬೇಡ, ನನಗೂ ನೀನು ಬೇಡ, ನೀನು ಹಂಗೆ ಹಿಂಗೆ ಸುಬ್ಬನ್ಗೂ ನಿನಗೂ ಸಂಬಂಧ ಅಂತ ಬಾಯಿಗೆ ಬಂದಂಗೆ ಮಾತಾಡ್ದ, ಬಾಯಿಗೆ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡ್ದಕ್ಕಂತ ಸಾವಿತ್ರಮ್ಮ. ನಾವು ಏನು ಕರ್ಮ ಮಾಡಿದವು ಸಾವಿತ್ರಮ್ಮ, ಯಾಕೆ ಸಾವಿತ್ರಮ್ಮ ನಮ್ಮ ಕಷ್ಟ ಈ ಥರ ದೇವ್ರ ಕಷ್ಟ ಕೊಟ್ಬಿಟ್ಟ, ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ. ಆಳ್ಮನೆ ಮದುವೆನೂ ಬೇಡ ಏನು ಬೇಡ, ನಮ್ಮವ್ವ ನೋಡ್ಕೊಂಡಿರೋದು ಅನ್ಕೊಂಡು ಹೆಂಗೋ ಕೂಲಿ ನಾಲಿ ಮಾಡ್ಕೊಂಡಿದ್ದೆ. ಮದುವೆ ಆಗು ಮದುವೆ ಆಗು ಅಂತ ಅಂದ್ಬಿಟ್ಟು ಇವರೆಲ್ಲ ಸೇರ್ಕೊಂಡು ಮದುವೆನೂ ಮಾಡಿದ್ರು. ಮದುವೆ ಆಗಿ ಒಂದು ವರ್ಷ ಗಂಟ ಏನೋ ಚೆನ್ನಾಗಿ ನೋಡ್ಕೊಂಡ ಅಷ್ಟೇ, ಅಲ್ಲಿಂದ ಇಲ್ಲಿ ಗಂಟು ನರ್ಕವೇ ನನಗೆ.
ಒಂದು ದಿವಸ ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಅಲ್ಲಿ ಬೇರೆ ಮದ್ವೆಗಿಂತ ಮುಂಚೆ ನಿನ್ನ ಸೊಸೆ ಚಾಡಿ ಹೇಳ್ಬಿಟ್ಟಿಲ್ಲಂತೆ. ಆಚೆ ಮುಂಚೆಗೆ ಬಂದಿದ್ನಲ್ಲ, ಇಲ್ಲಿದ್ವಲ್ಲ ಹೊಸ ದಿವಸ, ಆಗ ಹೊಲ್ತಕ್ಕೆ ಪಲ್ತ ಕೆಲ್ಸಕ್ಕೆ ಹೋಯ್ತಿದ್ನಲ್ಲ ನಾನು, ಕುತ್ಕೋಬೇಕಲ್ಲ ಕುತ್ಕೊಂಡ್ಬೇಕಲ್ಲ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಯ್ತಿದ್ನಲ್ಲ, ಆಗ ಕೂಟ್ರು ಪಟ್ರಲ್ಲಿ ಹೋಯ್ತಿದ್ನಲ್ಲ ಸುಬ್ಬಣ್ಣನ ಜೊತೆ. ಅದು ನೋಡ್ಬಿಟ್ಟು ಅವನಿಗೂ ಅವಳಿಗೂ ಸಂಬಂಧ ಅದೇ ಅಂತ ಏನೇನೋ ಹೇಳ್ಬಿಟ್ಟು ಒಂದು ವರ್ಷ ಕಂಡ ಸುಮ್ಮನಿದ್ದ. ಮೇಲಿನ ತಗೊಂಡ ಹಳೇದ. ಹಂಗಂತಲ್ಲ ಹಿಂಗಂತಲ್ಲ, ಅವನಿಗೂ ಸಂಬಂಧ ಇದ್ದದಂತಲ್ಲ, ಕಮಲಕ್ಕನೇ ಹೇಳ್ತು ಅಂತ ಖುದ್ದಾಗಿ ಅವಳ ಹೆಸ್ರನ್ನೇ ಹೇಳ್ತು ಕಣ ಸಾವಿತ್ರಮ್ಮ. ಏನು ಮಾಡ್ಬೇಕು ಸಾವಿತ್ರಮ್ಮ ನಾನು? ಯಾಕೆ ಸಾವಿತ್ರಮ್ಮ ಹಿಂಗೆಲ್ಲ ಹೊಟ್ಟೆ ಉರ್ಸರು? ಆಯ್ತು, ಸುಮ್ಮನಿರ ಸುಮ್ಮನಿರ, ಅಳ್ಬೇಡ. ಆಯ್ತು ನೋಡ, ಸುಮ್ಕಿರು. ಅಮ್ಮ ಅಂದಿರೋದು ಹೆಂಗೆ ಫಸ್ಟ್ ತಿಳ್ಕೊಳ್ಳಿ, ತಿಳ್ಕೊಂಡು ಆಮೇಲೆ ನಿನ್ ಮಾತಾಡಿ. ಸುಮ್ಮನೆ ಏಕ್ ತುಂಬ ಇದು ಮಾಡಕ್ಕೆ ಹೋಗ್ಬೇಡಿ. ಸುಮ್ಮನಿರವ. ಅವ್ನು ನಿನ್ ಗಾಡ ಕುಡ್ದಿದ್ದ ಬರ್ದಿಂದ ಏನೋ ಬಗ್ಲಿದ್ದಾನೆ ಹೆಂಗೋ. ಇಲ್ಲ ಇಲ್ಲ, ಕುಡ್ದಿಲ್ಲ, ಕೇಳ್ತೀನಿ ನಾನು. ಸುಮ್ಮನೆ ಬಿಡಕ್ಕಿಲ್ಲ. ಯಾಕಂದ್ರೆ ನಾನು ಏನಂತ ಅನ್ಯಾಯ ಮಾಡಿದೆ ನಿಮ್ಮನ್ನ? ಯಾಕೆ ಅನ್ಯಾಯ ಮಾಡಿದೆ ನಾನು? ಏನು ಅನ್ಯಾಯ ಮಾಡಿದೆ ನಿಮಗೆ? ಯಾಕೆ ಹಿಂಗೆ ಎತ್ಕಟ್ಬಿಟ್ಟು ನಮ್ಮ ಸಂಸಾರ ಹಾಳು ಮಾಡ್ತಾ ಇದ್ದೀರಿ ಅಂತ ಕೇಳ್ತೀನಿ ನಾನು. ಕೇಳ್ದಾನೆ ಬಿಡಕ್ಕಿಲ್ಲ. ಅವ್ವ ಬೇಡ ಅಂದೆ ಕಣವ, ಬೇಡ ಅಂದೆ ನಾನು, ಬರೋಕಿಲ್ಲ ಅಂದೆ ನಾನು. ಮನೆ ಮುಗ್ಸ್ಕೊಂಡ್ರು ಸಿಕ್ಕಿಲ್ಲ ನನ್ನ ಮೇಲೆ, ನಾನು ಬದಿಕೊಂಡ್ರು ತಾನೆ. ನಾನು ಏನಿದ್ದೇನು ಏನು ದೇಶ ಆಳ್ಬೇಕಾಗಿಲ್ಲ. ಹೋದ್ರು ಆಯ್ತದ ನನ್ನ ಪ್ರಾಣ ಇವತ್ತೇ ಹೋಲ್ವಿ ನನಗೆ ಬೇಡ ಅಂದೆ ಕಣ ಸಾವಿತ್ರಕ್ಕ. ಸುಮ್ಮನಿರಕ ಅದಕ್ಕೆ. ಸರಿ ಕನಕ, ಏನು ಕಷ್ಟ ಅಂತ ಅಪ್ಪನ ಮನೆಗೆ ಬಂದಿದ್ದಿ ಕನಕ. ಈಗ ಎಲ್ಲರೂ ಅಪ್ಪನ ಮನೆಗೆ ಹೋಗಂಗಿಂತ ನೀನು ಬಂದಿರೋದು, ಅದಕ್ಕೆ ಹಂಗಂದ್ ನೀನು ಸುಮ್ಮನಿರು ನೀನು. ಇಲ್ಲ ಕಣ್ ಸಾವಿತ್ರಕ್ಕ, ಇಲ್ಲ. ಕೆಟ್ಟ ಯಾವತ್ತುವೇ ಅಪ್ಪನ ಮನೆಗೆ ಬರಬೇಡ್ದು, ಕೆಟ್ಟ ಯಾವತ್ತು ಅಪ್ಪನ ಮನೆಗೆ ಬರಬೇಡ್ದು ಕಣ್ ಸಾವಿತ್ರಕ್ಕ. ಚೆಂದಾಗಿದ್ದಾಗ ಬೇಕಾರೆ ಅಪ್ಪನ ಮನೆಗೆ ಬರೋದ ಕಷ್ಟ ಅನ್ಕೊಂಡು ಅಪ್ಪನ ಮನೆಗೆ ಬಂದರೆ ಬೆಲೆ ಇರಕ್ಕಿಲ್ಲ ಕಣ್ ಸಾವಿತ್ರಕ್ಕ. ಆಯ್ತು, ಸುಮ್ಮನಿರಕ್ಕ, ಸುಮ್ಮನಿರು. ಆಯ್ತು, ಅಳ್ಬೇಡ, ಸುಮ್ಮನಿರು, ಸಮಾಧಾನ ಮಾಡ್ಕೊಳ್ಳಿ. ಸುಮ್ಕಿರೋ ರತ್ನ, ಏನು ಮಾತಾಡಕ್ ಹೋಗ್ಬೇಡ. ಇಲ್ಲ ಕಣ್ ಸಾವಿತ್ರಮ್ಮ, ಇದು ಇಲ್ಲಿಗೆ ಬಿಟ್ರೆ ಸರ್ ಬರೋಕಿಲ್ಲ. ಕೇಳ್ತೀನಿ ಅದೇನು ನೋಡಿದದು ಅಣ್ಣನ ಬಗ್ಗೆ ನನ್ನ ಬಗ್ಗೆ ಹೇಳಿ ಅಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.